ನಮಸ್ಕಾರ ಎಲ್ರಿಗೂ, welcome back to my YouTube channel. So ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನ್ಯೂಸ್ ಚಾನಲ್ಗಳಲ್ಲಿ ಕೇಳಿದಾಗ ಗೃಹಲಕ್ಷ್ಮಿ ಹಣ ಇನ್ನೂವರೆಗೂ 3-4 ತಿಂಗಳಿಂದ ಬಂದಿಲ್ಲ ಅಂತ ನ್ಯೂಸ್ ಚಾನಲ್ನವ್ರು ಕೇಳ್ತಿರುವಾಗ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಆ ವಿಷಯ ಏನಂದರೆ, ಅವ್ರು ತಿಳಿಸಿರೋ ಪ್ರಕಾರ ಜೂನ್ ತಿಂಗಳಿನ ಹಣ ಮಾತ್ರ ಇನ್ನೂ ಬರೋದಿದೆ. ಮೇ ತಿಂಗಳು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮೇ ತಿಂಗಳ 5ನೇ ತಾರೀಕಿನಲ್ಲಿ ಎಲ್ಲರ ಖಾತೆಗೂ ಹಣವನ್ನು ಜಮಾ ಮಾಡಲಾಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿರೋ ಪ್ರಕಾರ ಜೂನ್ 1 ತಿಂಗಳ ಹಣವನ್ನು ಮಾತ್ರ ಇನ್ನೂ ಕ್ರೆಡಿಟ್ ಮಾಡಿಲ್ಲ. ಅದೇ ಥರ ಜೂನ್ ಮತ್ತು ಜುಲೈ 2 ತಿಂಗಳ ಹಣ ಮಾತ್ರ ಪೆಂಡಿಂಗ್ ಇದೆ ಅಂತ ಅವ್ರು ತಿಳಿಸಿದ್ದಾರೆ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಂದರೆ ವಿಡಿಯೋನ ಎಷ್ಟು ಜನ ಸ್ಕಿಪ್ ಮಾಡಿಬಿಟ್ಟು ನೋಡ್ತೀರಾ, ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ, ಅಂದರೆ ನಿಮಗೆ ಮಾಹಿತಿ ಲಭ್ಯವಾಗುತ್ತದೆ. ಏನಾದರೂ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ, ಹೊಸದಾಗಿ ನೀವು ಈ ಚಾನಲ್ನ ನೋಡ್ತಾ ಇದ್ದರೆ, ಇನ್ನೂವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆ ಥರ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ನಿಮಗೆ ಈ ಚಾನಲ್ಗಳಲ್ಲಿ ಬರ್ತಿರುವಂಥ ಉದ್ಯೋಗಗಳ ಮಾಹಿತಿ ಆಗಿರ್ಬೋದು, gruhalakshmi yojane ಮಾಹಿತಿ ಅಪ್ಡೇಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಅದೇ ಥರ ಎಲ್ಲರೂ ಕೂಡ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡೋ ಮುಖಾಂತರ ನಿಮ್ಮ ಸಪೋರ್ಟ್ನ ತಿಳಿಸಿ. ಇವಾಗ ಜೂನ್ ಮತ್ತು ಜುಲೈ 2 ತಿಂಗಳ ಹಣ ಮಾತ್ರ ಬಾಕಿ ಇದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಅವ್ರು ತಿಳಿಸಿರೋ ಪ್ರಕಾರ ಏನಂದರೆ, ಆಲ್ರೆಡಿ ಹಣಕಾಸು ಇಲಾಖೆಗೆ ಅವರು ಹಣವನ್ನು ಕಳಿಸ್ಬಿಟ್ಟು ಅದರಿಂದ ಅಲ್ಲಿಂದ ಅಪ್ರೂವಲ್ ಪಡೆದ್ಬಿಟ್ಟು ಟ್ರೆಜರಿ ಬಿಲನ್ನು ಕಳಿಸ್ಬಿಟ್ಟು ಅಲ್ಲಿಂದ ಇವಾಗ ಪ್ರೊಸೆಸ್ ಆಗೋದಕ್ಕೆ SC ಮತ್ತು ST ಅವ್ರಿಗೆ ಆಲ್ರೆಡಿ ಹಣ ಜಮೆ ಆಗಿದೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ ನ್ಯೂಸ್ ಚಾನಲ್ಗಳಲ್ಲಿ. ಇವಾಗ ಇನ್ನು 2-3 ದಿನಗಳಲ್ಲಿನೇ ಎಲ್ಲರ ಖಾತೆಗೂ ಕೂಡ ಜೂನ್ ತಿಂಗಳ ಹಣವನ್ನು ಜಮಾ ಆಗುತ್ತೆ ಅಂತಲೂ ಕೂಡ ಅವ್ರು ತಿಳಿಸಿದ್ದಾರೆ. ಆಲ್ರೆಡಿ ಇವಾಗ DBT ಮುಖಾಂತರ ಎಲ್ಲರ ಖಾತೆಗೂ ಕೂಡ 2-3 ದಿನದಲ್ಲಿನೇ ಗೃಹಲಕ್ಷ್ಮಿ ಹಣ ಕ್ರೆಡಿಟ್ ಆಗುತ್ತೆ ಅಂತ, ಜಮೆ ಆಗುತ್ತೆ ಅಂತ ಅವ್ರು ತಿಳಿಸಿದ್ದಾರೆ. ಅದೇ ಪ್ರಕಾರ ಅವರು ಜುಲೈ ತಿಂಗಳ ಹಣ ಏನಿದೆ ಅಂದರೆ, ಜುಲೈ ತಿಂಗಳ ಹಣವನ್ನು ಈ ತಿಂಗಳ ಜುಲೈ ತಿಂಗಳ ಹಣವನ್ನು 15ನೇ ತಾರೀಕಿನ ನಂತರದಲ್ಲಿ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡಲಾಗುತ್ತದೆ ಅಂತ ತಿಳಿಸಿದ್ದಾರೆ. 3-4 ತಿಂಗಳ ಅಂತ ಎಲ್ಲರೂ ಕೂಡ ನ್ಯೂಸ್ ಚಾನೆಲ್ಗಳಲ್ಲಿ ತಿಳಿಸ್ತಿದ್ರಲ್ಲ, ಆ ಥರ ಏನೂ ಇಲ್ಲ. ಮೇ ತಿಂಗಳವರೆಗೂ ನಿಮ್ಗೆಲ್ರಿಗೂ ಮೇ 5ನೇ ತಾರೀಕು ಅಂದ್ರೆ ಜಮಾ ಆಗಿರುತ್ತೆ ಗೃಹಲಕ್ಷ್ಮಿ ಹಣ. ಮೇ ತಿಂಗಳ ಹಣವನ್ನು ಅಡ್ವಾನ್ಸ್ ಆಗಿ ಅವ್ರು ಜಮಾ ಮಾಡಿದ್ದಾರೆ ಅವರು ತಿಳಿಸಿದ್ದಾರೆ. ಅದೇ ಪ್ರಕಾರ ಇವಾಗ ಜೂನ್ ಮತ್ತು ಜುಲೈ 2 ತಿಂಗಳಿನ ಹಣ ಮಾತ್ರ ಕ್ರೆಡಿಟ್ ಆಗೋದಿದೆ. ಜೂನ್ ತಿಂಗಳದ್ದು ಆಲ್ರೆಡಿ ಎಲ್ಲ ಪ್ರೊಸೀಜರ್ ಆಗಿದೆ. ಇನ್ನು 2-3 ದಿನದಲ್ಲಿನೇ ಎಲ್ಲರ ಖಾತೆಗೂ ಕೂಡ ಹಣ ಜಮೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಅದೇ ಪ್ರಕಾರ ಜುಲೈ ತಿಂಗಳ ಹಣವನ್ನು ಜುಲೈ ತಿಂಗಳ ಇದೇ ತಿಂಗಳ 15ನೇ ತಾರೀಕಿನ ನಂತರದಲ್ಲಿ ಎಲ್ಲರ ಖಾತೆಗೂ ಕೂಡ ಕ್ರೆಡಿಟ್ ಮಾಡಲಾಗುತ್ತೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನ್ಯೂಸ್ ಚಾನೆಲ್ಗಳಲ್ಲಿ ತಿಳಿಸಿದ್ದಾರೆ. ನೀವು ಬೇರೆ ಬೇರೆ ಎಲ್ಲ ಕಡೆಯೂ ನಿಮಗೆ ಹಬ್ಬಿಸ್ತಾ ಇರ್ಬೋದು. ಸೊ ಗೃಹಲಕ್ಷ್ಮಿ ಹಣವನ್ನು ನಿಲ್ಲಿಸ್ತಿದ್ದಾರೆ, ಸೊ ಇನ್ನೂವರೆಗೂ ಎದಕ್ಕೆ ಜಮಾ ಆಗಿಲ್ಲ ನಿಮ್ಮ ಅಕೌಂಟ್ಗಳಿಗೆ ಅಂತ. ಸೊ ಈ ಥರ ಏನು ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ನ್ಯೂಸ್ ಚಾನೆಲ್ಗಳಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆ ನೀಡಿದ್ದಾರೆ, ಇನ್ನು 2-3 ದಿನದಲ್ಲಿ ಜೂನ್ ತಿಂಗಳ ಹಣವನ್ನು ಜಮಾ ಮಾಡಲಾಗ್ತದೆ ಅಂತ. ಸೊ ಅದೇ ಪ್ರಕಾರ ಇದೇ ಈ ಚಾನಲ್ನಲ್ಲಿ ನಿಮಗೆ ಉದ್ಯೋಗಗಳ, ಸರ್ಕಾರಿ ಉದ್ಯೋಗಗಳ ಮಾಹಿತಿಗಳು, ಅದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನ ನೋಟಿಫಿಕೇಶನ್ ಬಿಟ್ಟಿದ್ದಾಗ ಅದರ ವಿಡಿಯೋಗಳನ್ನು ಕೂಡ ಮಾಡಲಾಗಿತ್ತು. ಅದೇ ಥರ ಇವಾಗ IBPS ಕ್ಲರ್ಕ್ನು ಕೂಡ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. Public sector bank, Vijaya bank, Canara bank, so ಎಲ್ಲ ಬ್ಯಾಂಕ್ಗಳಲ್ಲಿನೂ ಕೂಡ ನೀವು ಏನಾದರೂ ಉದ್ಯೋಗವನ್ನು ಹೊಂದಲು ಬಯಸಿದ್ದರೆ ಸೊ ನಿಮಗೆ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ಸ್ ಮಾತ್ರನೇ ಇರುತ್ತೆ. ಸೊ ಮತ್ತು ನೋಟಿಫಿಕೇಶನ್ ನೀವು ಅಪ್ಲೈ ಮಾಡೋದಕ್ಕೆ, ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡೋದಕ್ಕೆ 21ನೇ ತಾರೀಕು ಕೊನೆಯ ದಿನಾಂಕವಾಗಿರ್ತದೆ. ಸೊ ಅದ್ರ ಬಗ್ಗೆನೂ ಕೂಡ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋಸ್ಗಳನ್ನು ಕೂಡ ಇಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಸೊ ಅದೇ ಪ್ರಕಾರ ಚಾನಲ್ನಲ್ಲಿನೂ ಕೂಡ ನೀವು ವಿಡಿಯೋಸ್ಗಳನ್ನು ನೋಡಿ, ಅದರಲ್ಲಿನೂ ಕೂಡ ನಿಮಗೆ ಸರ್ಕಾರಿ ಉದ್ಯೋಗದ ಮಾಹಿತಿ, ಗೃಹಲಕ್ಷ್ಮಿ ಹಣದ ಬಗ್ಗೆ ಮಾಹಿತಿ, ಯೋಜನೆಯ ಮಾಹಿತಿ ಇದೆ, ಎಲ್ಲ ವಿಡಿಯೋಗಳನ್ನು ಕೂಡ ತಿಳಿಸಲಾಗಿದೆ. ಸೊ ನೀವು ಏನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಅದೇ ಥರ ಮ್ಯಾಕ್ಸಿಮಮ್ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆಯೂ ಕೂಡ ಮ್ಯಾಕ್ಸಿಮಮ್ ಶೇರ್ ಮಾಡಿ ಈ ವಿಡಿಯೋನ. ಸೊ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಯಾರ್ಯಾರ್ದೆಲ್ಲ ಪದವಿ ಆಗಿದೆಯೋ, ಸೊ ನಿಮಗೆ ಇಷ್ಟೇ ಪರ್ಸೆಂಟೇಜ್ ಇರಬೇಕಂತೇನಿಲ್ಲ, ಎಷ್ಟೇ ಪರ್ಸೆಂಟೇಜ್ ಆಗಿದ್ರೂ ಕೂಡ ಗ್ರ್ಯಾಜುಯೇಷನ್ ಆಗಿದ್ದರೆ ನಿಮಗೆ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಉದ್ಯೋಗ ಅವಕಾಶ ಇದೆ. ಸೊ 21ನೇ ತಾರೀಕಿಗೆ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ. ಸೊ www.ibps.in ಅನ್ನೋ ವೆಬ್ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು ಅಲ್ಲಿಂದ ಅಪ್ಲಿಕೇಶನನ್ನು ಹಾಕೋಬೋದು. ಅದೇ ಥರ ನಿಮಗೆ ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗಾಗಿರ್ಬೋದು, ಸೊ ಬೇರೆಯವ್ರಿಗೆ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಸೊ ಯಾರ್ಯಾರಿಗೂ ಈ ಮಾಹಿತಿ ಎಲ್ಲ ಗೊತ್ತಿಲ್ಲಲ್ಲ, ಸೊ ಅವ್ರಿಗೆಲ್ಲರೂ ಕೂಡ ಉಪಯೋಗ ಆಗುತ್ತೆ. ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಮತ್ತು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ಮತ್ತೆ ಮುಂಬರುವ ದಿನಗಳಲ್ಲಿ ಸೊ ಇದೇ ಥರ ಸರ್ಕಾರಿ ಯೋಜನೆಗಳದ್ದಾಗಿರ್ಬೋದು, ಸೊ ಎಲ್ಲ ವೀಡಿಯೋಗಳನ್ನ ಅಪ್ಡೇಟ್ ಮಾಡೋ ಇದರಲ್ಲಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದಕ್ಕೋಸ್ಕರ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಅದೇ ಥರ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಸೊ ಯಾವುದೇ ವೀಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದಾಗ ತಪ್ಪದೆ ಸಂಪೂರ್ಣವಾಗಿ ವೀಡಿಯೋಗಳನ್ನು ನೋಡಿ. ಸೊ ನೀವು ಸಂಪೂರ್ಣ ವೀಡಿಯೋಗಳನ್ನು ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸ್ಕಿಪ್ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಸರಿಯಾದ ಮಾಹಿತಿಗಳು ದೊರೆಯೋದಿಲ್ಲ. ಸೊ ಇದೇ ವಿಡಿಯೋ ಈ ಚಾನಲ್ನಲ್ಲಿ ಮತ್ತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರೋದೆಲ್ಲನೂ ಕೂಡ ವೀಕ್ಷಿಸಿ. ಸೊ ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಿಮಗೆ ಇಷ್ಟ ಆದ ವಿಡಿಯೋಗಳು ಇಷ್ಟ ಆದರೆ ವಿಡಿಯೋನ ತಪ್ಪದೆ ಲೈಕ್ ಮಾಡಿ. ಸೊ ಇದೇ ಥರ ನಿಮ್ಮ ಸಪೋರ್ಟ್ನ ತಿಳಿಸ್ತಾ ಇರಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. Thanks for watching. So maximum share ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.